ಶರಣರ ದೃಷ್ಟಿಯಲ್ಲಿ ಹೆಣ್ಣು. ಭ್ರಕುಟಿಯ ಹಿಡಿದು ನಿಟಿಲ ನಯನನ ಬೆರೆದಳು ಅಕ್ಕ ಮಹಾದೇವಿ, ಶಿಖಾಚಕ್ರವಿಡಿದು ಶಿವನ ಬೆರೆದಳು ಅಕ್ಕ ನಾಗಾಯಿ, ಪಶ್ಚಿಮ ಚಕ್ರವಿಡಿದು ಪರಮನಾದಳು ಕೂಡಲ ಸಂಗನ ಮರಳು ಮಗಳು ನೀಲಲೋಚನೆ. ಈ ವಚನವನ್ನು BASAVANNAನವರು ಉದ್ಧರಿಸಿ ಯಾವ ಹೆಣ್ಣಿನ ಮಹತ್ವವನ್ನು ಎತ್ತಿ ತೋರಿಸ್ತಾರೆ. ಹೆಣ್ಣಿನ ಮಹತ್ವ ಎತ್ತಿ ತೋರಿಸ್ತಾರೆ ಅಂತಂದರೆ ಇಲ್ಲದ್ದನ್ನು ಅವರು ಹೇಳೋದಿಲ್ಲ, ಅವರು ಸಾಧಿಸಿರುವಂಥ ಆ ಘಟ್ಟ, ಆ ಒಂದು ಮಟ್ಟ ಅವರು ತಿಳಿಸಿ ಹೇಳ್ತಾರೆ. ಅಕ್ಕ ಮಹಾದೇವಿಯು ಕೂಡ ಆತ್ಮಜ್ಞಾನಿಯಾಗಿದ್ದಳು, ನೀಲಾಂಬಿಕೆಯು ಕೂಡ ಆತ್ಮಜ್ಞಾನಿಯಾಗಿದ್ದಳು, ಯಾವ ಅಕ್ಕ ನಾಗಮ್ಮನವರು ಕೂಡ ಆತ್ಮಜ್ಞಾನಿಯಾಗಿದ್ದರು ಅನ್ನೋದನ್ನು ಈ ಒಂದು ರೀತಿಯಲ್ಲಿ ಚಕ್ರಗಳನ್ನು ಭೇದಿಸಿ ಹಾಗೆ ಆತ್ಮಜ್ಞಾನಿಯಾದರು ಅನ್ನೋದನ್ನು BASAVANNAನವರು ಹೇಳ್ತಾರೆ. BASAVANNAನವರು ಇಂಥ ಒಂದು ಹೆಣ್ಣಿನ ಬಗ್ಗೆ ಗೌರವವನ್ನು ಹೊಂದಿದ್ರಿಂದಲೇ, ಅವರಿಗೆ ತಮ್ಮ ಧರ್ಮದಲ್ಲಿ ಆಸ್ಪದ ಕೊಟ್ಟಿದ್ದರಿಂದಲೇ ಅವರು ಅಷ್ಟೊಂದು ಉನ್ನತಕ್ಕೆ ಬೆಳೆಯಲಿಕ್ಕೆ ಸಾಧ್ಯವಾಯಿತು. ಹೆಣ್ಣು ಜೀವನದ ಅವಿಭಾಜ್ಯ ಅಂಗ. ಯಾವ ಪುರುಷನ ಅರ್ಧಾಂಗಿ ಅಂತ ತಿಳ್ಕೊಂಡು ಕರೀತಾರಲ್ಲ, ಪುರುಷನ ಅರ್ಧಾಂಗಿ ಅಂತಂದರೆ ಪುರುಷನ ಸಮಸಮವಾದಂಥ ಒಂದು ಭಾಗವುಳ್ಳವಳು ಅವಳು ಕೂಡ. ಆದರೆ ಅವಳ ಒಂದು ಸ್ವಭಾವ, ಅವಳಲ್ಲಿರುವಂಥ ಕೆಲವೊಂದು ವಿಷಯಗಳು ಪುರುಷನಕ್ಕಿಂತಲೂ ಭಿನ್ನವಾಗಿರ್ಬೋದು. ಆದರೆ ಸ್ತ್ರೀಯಲ್ಲಿ ಇರುವಂಥ ಸಮರ್ಪಣಾ ಭಾವ, ಸ್ತ್ರೀಯಲ್ಲಿರುವಂಥ ವಿಧೇಯತೆ, ಸ್ತ್ರೀಯಲ್ಲಿರುವಂಥ ಆ ಒಂದು ಚಾಕಚಕ್ಯತೆ, ಅವಳಲ್ಲಿರುವಂಥ ಒಂದು ಮೃದು ಸ್ವಭಾವ ಏನಿದೆ ಅದು ಮುಖ್ಯವಾಗಿಯೂ ಆಧ್ಯಾತ್ಮಕ್ಕೆ ಬೇಕಾಗಿರುವಂಥದ್ದು. ಆಧ್ಯಾತ್ಮದಲ್ಲಿಯೂ ಕೂಡ ಅಹಮ್ಮನ್ನು ಬಿಟ್ಬಿಟ್ಟು ಕಿಂಕರನಾಗಿರುವಂಥದ್ದು ಇದು ಆಧ್ಯಾತ್ಮಿಕ ಮೂಲ ಲಕ್ಷಣ. ಸರ್ವರು ಕೂಡ ಅಹಮ್ಮನ್ನು ಮರೆತುಬಿಟ್ಟು ಅವನು ದಾಸೋಹಂ ಭಾವವನ್ನು ತಳೆದಾಗಲೇ ಅವನು ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೀಲಿಕ್ಕೆ ಸಾಧ್ಯ. ಕಾರಣ ಏನಂತಂದರೆ, ಯಾವ ಪರಮಾತ್ಮನು ನಿರಾಕಾರ, ನಿರ್ಗುಣ, ಪರಬ್ರಹ್ಮ ಎಂದು ಏನೆಲ್ಲ ವರ್ಣನೆ ಕೊಡ್ತಾರೆ. ಆದರೆ ಆ ಪರಮಾತ್ಮನು ಅಂಥ ನಿರ್ಮಲವಾಗಿರುವಂಥ ನಿರಂಜನವಾಗಿರುವಂಥ ವಸ್ತು ಆಗಿರೋದ್ರಿಂದ, ಅವನ ಅಂಶವೇ ಆತ್ಮರೂಪದಲ್ಲಿ ನಮ್ಮಲ್ಲಿರೋದ್ರಿಂದ ನಾವು ಆ ಆತ್ಮರೂಪವನ್ನು ಅರ್ಥ ಮಾಡಿಕೊಳ್ಳಬೇಕಾದ್ರೆ ನಮ್ಮ ಶರೀರ ಭಾವವನ್ನು ಅಂದರೆ ಅಹಮ್ಮನ್ನು ನಾವು ಮರೆತಿರಬೇಕು. ನಾವು ಅಹಮ್ಮನ್ನು ಮರೆತುಬಿಟ್ಟು ನಿಸ್ವಾರ್ಥಿಗಳು, ನಿಗರ್ವಿಗಳು ನಾವು ಆಗಿರಬೇಕಾಗ್ತದೆ. ಅದಕ್ಕೆ ಸಮರ್ಪಣಾ ಭಾವ, ಇದು ಸಮರ್ಪಣಾ ಭಾವ ಅಂದರೆ ಶರಣಾಗತಿ ಭಾವ. ಶರಣಾಗತಿ ಭಾವ ಮುಖ್ಯವಾಗಿ ಇರಬೇಕಾದುದರಿಂದಲೇ ಅಂಥ ಒಂದು ಪರಮಾತ್ಮನಿಗೆ ಶರಣಾದವರನ್ನು ಶರಣ ಅಂತ ಕರೆದ್ರು BASAVANNAನವರು. ಅಂಥ ಒಂದು ಶರಣ ಸ್ಥಿತಿ ಅದು ಮುಖ್ಯವಾಗಿ ಹೆಣ್ಣು ಮಕ್ಕಳಲ್ಲಿ ಸ್ವಭಾವತವಾಗಿ ಬಂದಿರ್ತದೆ. ಯಾವ ಗಂಡು ಮಕ್ಕಳಲ್ಲಿ ಕೂಡ ಅದನ್ನು ಬರಬೇಕು ಅನ್ನುವಂಥದ್ದು ಈ ಒಂದು ಆಧ್ಯಾತ್ಮಿಕ ದೃಷ್ಟಿಕೋನ.
ಗಂಡು ಮಕ್ಕಳು ಕೂಡ ಶರಣಸತಿ ಲಿಂಗಪತಿ ಅದಕ್ಕೆಂತಲೇ ಹೇಳಿದ್ದು. ಅದಕ್ಕೆ ಇವನು ಸತಿಭಾವದಿಂದ ಸಮರ್ಪಣಾ ಭಾವದಿಂದ ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿಕೊಂಡಿರಬೇಕು, ಶರಣಾಗತನಾಗಿರಬೇಕು ಅಂತ. ಅದಕ್ಕೆ ಅಂಥ ಒಂದು ಹೆಣ್ಣು ಈ ಒಂದು ಸೃಷ್ಟಿಯಲ್ಲಿ ಪರಿಪೂರ್ಣವಾಗಿರುವಂಥ ಹಕ್ಕು ಸ್ವಾತಂತ್ರ್ಯ ಪಡೀಲಿಲ್ಲ. ಯಾಕಂತ ಕೇಳಿದರೆ ಅವಳ ಒಂದು ದೈಹಿಕ ಬಲದ ಜೊತೆಗೆ ಮಾನಸಿಕ ಬಲವೂ ಕೂಡ ಬೌದ್ಧಿಕ ಬಲವೂ ಕೂಡ ಮೊಟಕುಗೊಳಿಸಲ್ಪಟ್ಟಿತು. ಕುಬ್ಜಳಾಗಿ ಆಕೆ ಬೆಳೆದಳು. ಕಾರಣ ಏನು ಅಂತಂದರೆ ಆಕೆಗೆ ಹೊರಗಿನ ವ್ಯವಹಾರವನ್ನು ಗೊತ್ತು ಮಾಡಿಕೊಡದೆ ಆಕೆ ಹಡಿಯುವ ದುಡಿಯುವ ಯಂತ್ರ ಅಂತ ತಿಳ್ಕೊಂಡು ಮನೆಯೊಳಗೆ ಇಟ್ಟುಬಿಟ್ರು. ಅಂಥ ಒಂದು ಹೆಣ್ಣು ಯಾವ ಪುರುಷನ ಆಜ್ಞಾವರ್ತಿಯಾಗಿ ಅವನು ಹೇಳಿರುವಂಥದ್ದನ್ನು ಕೇಳ್ಕೊಳ್ತಾ, ಯಾವ ಮಕ್ಕಳನ್ನು ಹೆರ್ತಾ ಮಕ್ಕಳನ್ನು ಸಾಕ್ತಾ ಅವಳು ತನ್ನ ಜೀವನದಲ್ಲಿ ಆಕೆ ಕುಬ್ಜಳಾಗಿ ಬಿಟ್ಲು. ಹೊರಗಿನ ವ್ಯವಹಾರ ಜ್ಞಾನದ ಕಡೆಗೆ ಆಕೆಗೆ ಟೈಮ್ ಕೊಡೋಕ್ಕೆ, ಆಕೆಗೆ ಒಂದು ಲಕ್ಷ್ಯ ಕೊಡೋಕ್ಕೆ ಟೈಮ್ನೂ ಉಳಿಲಿಲ್ಲ. ಮತ್ತು ಅಂಥ ಒಂದು ವ್ಯವಹಾರದ ಕಡೆಗೆ ಆಕೆ ಲಕ್ಷ್ಯ ಹಾಕಬೇಕು ಅನ್ನುವಂಥ ಒಂದು ಉದ್ದೇಶ ಪುರುಷನಿಗೂ ಇರಲಿಲ್ಲ. ಅದಕ್ಕೆ ಆಕೆ ತನ್ನ ಆಜ್ಞಾವರ್ತಿಯಾಗಿ ಯಾವ ಜ್ಞಾನವನ್ನು ಪಡ್ಕೊಳ್ಳದೆ ತನ್ನ ಒಂದು ಅಧೀನದಲ್ಲಿ ಇದ್ದಿರಬೇಕು ಅನ್ನುವಂಥದ್ದು ಪುರುಷನ ಅಭಿಷ್ಟೆಯಾಗಿತ್ತು, ಆ ಪುರುಷನ ಒಂದು ಅನಿಸಿಕೆಯಾಗಿತ್ತು. ಆದ್ದರಿಂದ ಪುರುಷ ಆ ಹೆಣ್ಣನ್ನು ನಾಲ್ಕು ಗೋಡೆಗಳ ಮಧ್ಯದಲ್ಲಿಯೇ ಇಟ್ಟು ಅವಳನ್ನು ತನ್ನ ಉಪಯೋಗಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಉಪಯೋಗಿಸಿಕೊಂಡು, ಯಾವಳಾದರೂ ಒಬ್ಬಳು ಜ್ಞಾನಿ ಹೆಣ್ಣುಮಗಳಿದ್ರೆ, ರೀ ನಾನು ಅದನ್ನು ಮಾಡ್ತೀನಿ, ಅದನ್ನು ನೋಡ್ತೀನಿ, ನಿಮ್ಮ ಜೊತೆಗೆ ಬರ್ತೀನಿ ಅಂತ ತಿಳ್ಕೊಂಡು ಹೇಳಿದಾಗ, ಲೇ ನಿನಗೇನು ತಿಳಿಯುತ್ತೆ, ಸುಮ್ಮನೆ ಮನ್ಯಾಗ ಕುಂತ್ಕೊಳ್ಳು, ನಿನಗದೆಲ್ಲ ಗೊತ್ತಾಗೋದಿಲ್ಲ, ನಿನಗದೆಲ್ಲ ತಿಳಿಯೋದಿಲ್ಲ ಅಂತ ತಾನು ಹೊರಗಿನ ವ್ಯವಹಾರದಲ್ಲಿ ತೊಡಗಿಸಿಕೊಂಡು ಈ ಒಂದು ಪೇಪರ್ಗಳನ್ನು, ನ್ಯೂಸ್ ಪೇಪರ್ಗಳನ್ನು ಓದೋದಾಗಲಿ, ಇನ್ನೊಬ್ಬರ ಜೊತೆಗೆ ಚರ್ಚೆ ಮಾಡೋದಾಗಲಿ, ಇನ್ನೊಬ್ಬರ ಒಂದು ಬೆಟ್ಟಿಗೆ ಹೋಗಿ ಒಂದು ಜ್ಞಾನವನ್ನು ತಿಳ್ಕೊಳ್ಳೋದಾಗಲಿ, ಈ ರೀತಿ ವ್ಯಾಪಕವಾಗಿ ವ್ಯವಹಾರದಲ್ಲಿ ತೊಡಗಿಸಿಕೊಂಡು ಯಾವ ಪುರುಷನ ಒಂದು ಬುದ್ಧಿ ಅದು ಡೆವಲಪ್ ಆಯಿತು. ಅದು ಒಂದು ಸಮಾಜದಲ್ಲಿ ಬಹಳಷ್ಟು ರೀತಿಯಲ್ಲಿ ಒಂದು ಶಕ್ತಿಯನ್ನು ಪಡ್ಕೊಂಡು ಅವನು ಧರ್ಮದಲ್ಲಿಯೂ ಕೂಡ ಅಧ್ಯಾತ್ಮದಲ್ಲಿಯೂ ಕೂಡ ಶಕ್ತ ಅನ್ನಿಸ್ಕೊಳ್ಳೋ ಮಟ್ಟಿನಲ್ಲಿ ಅವನು ಬೆಳೆದುಬಿಟ್ಟ. ಈ ಒಂದು ಹೆಣ್ಣು ಗಂಡಿನಲ್ಲಿ ಬುದ್ಧಿಯಲ್ಲಿ ವ್ಯತ್ಯಾಸ ಇಲ್ಲ, ಇಬ್ಬರ ಮೆದುಳು ಕೂಡ ಸಮಾನಾಂತರದಲ್ಲಿ ಪರಮಾತ್ಮನು ಸೃಷ್ಟಿಸಿದ್ದಾನೆ ಅಂತ ವಿಜ್ಞಾನ ಹೇಳ್ತದೆ. ಅಂತ ಒಬ್ಬ ಹೆಣ್ಣು ಅವಳ ಒಂದು ಸ್ವಭಾವದಲ್ಲಿ ವ್ಯತ್ಯಾಸ ದೇವರು ಮಾಡಿದ್ದು ಇದು ಖಂಡಿತ. ಹೆಂಗಂತಂದರೆ ಹೆಣ್ಣು ವಿಧೇಯತೆಯನ್ನು ತೋರ್ತಾಳೆ, ಅವಳು ಶರಣಾಗತಿ ಭಾವವನ್ನು ತೋರ್ತಾಳೆ, ಅವಳು ಮೃದು ಸ್ವಭಾವದವಳಾಗಿರ್ತಾಳೆ, ಪ್ರೀತಿ ಉಳ್ಳವಳಾಗಿರ್ತಾಳೆ.
ಅಂಥ ಒಬ್ಬ ಹೆಣ್ಣು ಯಾವುದೇ ಒಂದು ಸಮಸ್ಯೆನ, ಹಿಂಸೆನ ಕ್ರಿಯೇಟ್ ಮಾಡೋದಿಲ್ಲ. ಎಲ್ಲ ಯುದ್ಧಗಳಾಗಿರೋದು ಯಾವ ಪುರುಷನಿಂದಲೇ ಹೊರತಾಗಿ ಸ್ತ್ರೀಯಿಂದಲ್ಲ. ಆ ಯುದ್ಧಗಳು ಪುರುಷನಿಂದ ಸೃಷ್ಟಿಯಾಗಿಬಿಟ್ಟು ಅದರಲ್ಲಿ ಎಲ್ಲ ಪುರುಷ ವರ್ಗ ಅಳೆದುಬಿಟ್ಟು ಮತ್ತು ಕಷ್ಟ ಸ್ತ್ರೀಯಳಿಗೆನೆ. ಹೆಣ್ಣು ಅಬಲೆ ಅಂತ ಹೇಳ್ತಾರೆ. ಆದರೆ ಈಗ ಗಂಡ ಹೆಂಡತಿಯಲ್ಲಿ ಗಂಡ ತೀರ್ಕೊಂಡು ಹೆಣ್ಮಗಳು ಒಬ್ಬಳೇ ಉಳಿದಳು, ಅವಳಿಗೆ ಒಂದು 2-3 ಮಕ್ಕಳು ಕೂಡ ಆಕೆ ಜೊತೆಗಿದ್ರು ಅಂತಂದರೆ ಆಕೆ ಇನ್ನೊಂದು ಲಗ್ನವಾಗದೆ ಮಕ್ಕಳಿಗಾಗಿ ತನ್ನ ಜೀವನವನ್ನು ಸವಿಸ್ತಾಳೆ. ಆ ಮಕ್ಕಳನ್ನು ತನ್ನ ಜೊತೆಗಿಟ್ಟುಕೊಂಡು ದುಡಿದು ಆ ಮಕ್ಕಳನ್ನು ಸಾಕಿ ಸಲಹಿ ವಿದ್ಯಾವಂತರನ್ನಾಗಿ ಮಾಡಿ ಅವರಿಗೆ ದೊಡ್ಡವರನ್ನಾಗಿ ಮಾಡ್ತಾಳೆ.